ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಈ ಹೂ ಯಾವುದು ಗೊತ್ತಲ್ವ ನಿಮಗೆಲ್ರಿಗೂ? May flower. ನೋಡಿ, ಸಮ್ಮರಲ್ಲಿ ಪೂರ್ತಿ ಅರಳ್ಕೊಂಡಿರುತ್ತಲ್ವಾ? ರಸ್ತೆಯ ಬದಿಗಳಲ್ಲಿ ನೆರಳಿಗಾಗಿನೂ ಈ ಮರಗಳನ್ನು ತುಂಬ ಹಾಕಿರ್ತಾರೆ, ಎಲ್ಲರೂ ನೋಡಿರ್ತೀರ ಅಲ್ವಾ? ಬಟ್ ಈ ಮರದ ಹೂಗಳಿಂದ ಅಡುಗೆ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ ಅಲ್ವಾ? ನಾನು ಇವತ್ತು ನಿಮ್ಗೆ ತೋರಿಸ್ಕೊಡ್ತೀನಿ. ಈ ಹೂವಿಂದ ಚಟ್ನಿ ಸೂಪರಾಗತ್ತೆ ಫ್ರೆಂಡ್ಸ್, ಹಾಗೆಯೇ ಸಬ್ಜಿನೂ ತುಂಬ ಚೆನ್ನಾಗಾಗತ್ತೆ. ನಾನು ಈ ಹೂಗಳನ್ನು ಈಗ ಕೊಯ್ಕೊಳ್ತೀನಿ, ಆಮೇಲೆ ಮನೆಗೆ ಹೋಗಿ ನಿಮ್ಗೆ ಇದರಿಂದ ನಾನು ಅಡುಗೆ ಮಾಡಿ ತೋರಿಸ್ತೀನಿ. ಬನ್ನಿ, ಈಗ ಹೂ ಕೊಯ್ಕೊಳ್ಳೋಣ ಬನ್ನಿ. ನೋಡಿ, ನಮ್ಮ ಕ್ಯಾಂಪಸ್ಸಲ್ಲಿ ಎಷ್ಟೊಂದು ಹೂವಿದೆ ಅಂತ, ಸೂಪರ್ ಆಗಿದೆ. ಈ ಹೂವಿಗೆ ಫ್ರೆಂಡ್ಸ್ ಗುಲ್ಮೊಹರ್ ಅಂತ ಹೇಳ್ತಾರೆ, ಗುಲ್ಮೊಹರ್ flower ಅಂತ ಹೇಳ್ತಾರೆ ಇದಕ್ಕೆ. ನಾವೆಲ್ಲ May flower ಅಂತೀವಿ ಅಲ್ವಾ? ಮೇಯಲ್ಲಿ ಒಂದೊಂದು ಮಳೆ ಬಂದವಾಗ ಈ ಹೂ ಚೆನ್ನಾಗಿ ಅರಳ್ಕೊಂಡಿರುತ್ತೆ, ಹಾಗಾಗಿ ನಾವೆಲ್ಲ ಇದಕ್ಕೆ May flower ಅಂತ ಹೇಳ್ತೀವಿ. ನಾವೆಲ್ಲ ಏನು ಮಾಡ್ತಿದ್ವಿ ಸಣ್ಣ ಇರುವಾಗ? ಈ ಹೂವಿನ ಎಸಳನ್ನು ಹಿಂಗೆ ಕಚ್ಚಿ ತಿಂದ್ಬಿಡ್ತಿದ್ವಿ, ನೆನಪಿದ್ಯಾ? ನಾನು ಆಮೇಲೆ ನಿಮ್ಗೆ ತಿಂದು ತೋರಿಸ್ತೀನಿ. ಈಗ ಹೂ ತೆಗಿತಾ ಇದ್ದೀನಲ್ವ ಗಿಡದಿಂದ, ಆಮೇಲೆ ತೋರಿಸ್ತೀನಿ ನಿಮಗೆ. ಈ May flower ಫ್ರೆಂಡ್ಸ್ ಎಷ್ಟೊಂದು ಮೆಡಿಸಿನಲ್ ವ್ಯಾಲ್ಯೂ ಇದೆ ಗೊತ್ತಾ? ಮೆಡಿಸಿನ್ ಪ್ರಿಪರೇಷನಲ್ಲಿ ಯೂಸ್ ಮಾಡ್ತಾರಂತೆ. ಇದರಲ್ಲಿ ಆ್ಯಂಟಿಸೆಪ್ಟಿಕ್ ಗುಣ ಇದೆ, ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿವೈರಲ್, ಹಾಗೆ ಡಯೇರಿಯಾ ಆದವಾಗ ಅದಕ್ಕೆ ಕೊಡುವಂಥ ಮೆಡಿಸಿನಿಗೆ ಇದು ಯೂಸ್ ಮಾಡ್ತಾರಂತೆ. ಅಲ್ಲದೆ ಈ ಹೂಗಳ ಎಸಳುಗಳಿದೆಯಲ್ಲ, ಇದನ್ನು ಒಣಗಿಸಿ ಬಿಟ್ಟು ಪೌಡ್ರ್ ಮಾಡಿ ಅದನ್ನು ಲೇಡೀಸಿಗೆ ಪೀರಿಯಡ್ಸ್ ಟೈಮಲ್ಲಿ ನಮಗೆ ಕಾಲಲ್ಲಿ ಕ್ರ್ಯಾಂಪ್ಸ್ ಬರುತ್ತೆ ನೋಡಿ, ಅದನ್ನು ಕಡಿಮೆ ಮಾಡೋಕ್ಕೆ, ಆಮೇಲೆ ಪೇಯ್ನ್ ಇರುತ್ತಲ್ವ ಅದೆಲ್ಲ ಕಡಿಮೆ ಮಾಡೋಕ್ಕೆ ಇದರ ಹೂವನ್ನು ಒಣಗಿಸಿ ಆ ಪುಡಿಯನ್ನು ತಗೊಂಡ್ರೆ ತುಂಬ ಹೆಲ್ಪ್ಫುಲ್ ಅಂತೆ. ಯುರಿನರಿ ಇನ್ಫೆಕ್ಷನ್ ಆಗತ್ತಲ್ಲ, ಯುರಿನರಿ ಇನ್ಫೆಕ್ಷನಲ್ಲೂ ಈ ಹೂವು ತುಂಬ ಉಪಯೋಗ ಆಗತ್ತಂತೆ. ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಹೆಲ್ಪ್ ಆಗತ್ತಂತೆ. ಕಿಡ್ನಿ ಪ್ರಾಬ್ಲಮ್ಗಳಿಗೂ ಇದನ್ನು ಯೂಸ್ ಮಾಡ್ತಾರಂತೆ. ತುಂಬ ಇದೆಯಂತೆ. ಮರದಲ್ಲೂ ಇದರ ಮರ ಇದೆಯಲ್ಲ, ಅದರಲ್ಲಿ ಬರುವ ಗಮ್ಮಿಂದ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡ್ತಾರಂತೆ. ತುಂಬ ಉಪಯೋಗ ಇದೆ ಈ ಮರದಲ್ಲಿ. ಮೇ ಟೈಮಲ್ಲಂತೂ ಎಲ್ಲ ರೋಡ್ ಸೈಡ್ ತುಂಬ ಅಗಲ ವಿಶಾಲವಾಗಿ ಹರಡಿಕೊಂಡು ತುಂಬ ಚಂದ ಹೂ ಬಿಟ್ಟಿರುತ್ತಲ್ವ, ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಸಣ್ಣ ಇರುವಾಗ ಇದರೊಟ್ಟಿಗೆ ಯಾರು ಆಟ ಆಡಿದ್ದೀರಿ ನನಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಾವೇನು ಮಾಡ್ತಿದ್ವಿ ಹೇಳಿ, ಈ ಥರ ಹೂ ತಗೊಂಡು ಇದರ ಈ ಭಾಗ ತುಂಬ ಹುಳಿ ಹುಳಿ ಇರುತ್ತೆ, ಹಿಂಗೆ ಕಚ್ಚಿ ಇಡೀ ಎಸಳನ್ನು ತಿಂದ್ಬಿಡ್ತಿದ್ವಿ ನಾವು ಸಣ್ಣ ಇರುವಾಗ. ಸ್ಕೂಲಿಗೆ ಹೋಗುವಾಗ ಕೆಳಗೆ ಬಿದ್ದು ಹೂವೆಲ್ಲ ಹೆಕ್ಕೊಂಡು ತಿಂತಿದ್ವಿ ಫ್ರೆಂಡ್ಸ್ ನಾವೆಲ್ಲ. ಕ್ಲೀನ್ ಮಾಡೋದು ಅದೆಲ್ಲ ಆವಾಗ ಲೆಕ್ಕಕ್ಕೆ ಇರಲಿಲ್ಲ ನಮಗೆ ಸಣ್ಣ ಇರುವಾಗ, ಏನೂ ಆಗ್ತಿರ್ಲಿಲ್ಲ. ಈಗ ನೋಡಿ ಸ್ವಲ್ಪ ಆಚೀಚಾದರೆ ಆರೋಗ್ಯ ಕೆಟ್ಟೋಗ್ಬಿಡತ್ತೆ. ಹೀಗೆ ಎಸಳು ತಿನ್ನೋಕ್ಕೆ ತುಂಬ ಹುಳಿ ಹುಳಿಯಾಗಿ ಒಂಥರದ್ದು ಪರಿಮಳ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಏಜಲ್ಲಿ ಇವೆಲ್ಲ ನಾವು ತುಂಬ ಇದನ್ನು ತಗೊಂಡು ನಮ್ಮ ಕೈಗಳಿಗೆ ನೋಡಿ ಇದನ್ನು ತಗೊಂಡು ಉಗುರು ಅಂತ ಸ್ಟಿಕ್ ಸ್ಟಿಕ್ ಮಾಡ್ತಿದ್ವಿ ನಾವು ಕೈಗೆಲ್ಲ. ನೆನಪಿದೆಯಾ ನಿಮಗೆ? ನೋಡಿ ನಾನು ತೋರಿಸ್ತೀನಿ. ಈ ಥರ ಇದನ್ನು ಸ್ವಲ್ಪ ಎಬ್ಸಿದರೆ ಹಿಂಗೆ ಎಬ್ಸಿಬಿಟ್ಟು ನಮ್ಮ ಕೈ ಉಗುರಿಗೆ ಹಿಂಗೆ ಹಚ್ಕೊಳ್ತಿದ್ವಿ ನಾವು. ಎಲ್ಲ ಐದು ಬೆರಳಿಗೂ ಹಿಂಗೆ ಹಚ್ಕೊಂಡು ಹಿಂಗಂತ ಆಟ ಆಡ್ತಿದ್ವಿ. ಈಗ ನಾನು ಐದು ಬೆರಳಿಗೂ ಹಚ್ಕೊಳ್ತೀನಿ ತಡೀರಿ. ನೋಡಿ ಫ್ರೆಂಡ್ಸ್, ಈ ಥರ ನಾವು ಕೈಗೆ ಹಚ್ಕೊಂಡು ಆಟ ಆಡ್ತಿದ್ವಿ ಸಣ್ಣ ಇರುವಾಗ ಅಲ್ವಾ? ಈ ಥರದ್ದೆಲ್ಲ ನಾವು ಸಣ್ಣ ಇರುವಾಗ ಮಾಡಿದಂಥದ್ದನ್ನು ನನಗೆ ಈ May ತಿಂಗಳಲ್ಲಿ flower ಆದವಾಗ, May flower ಅರಳಿದವಾಗ ಇದೆಲ್ಲ ನೆನಪಾಗತ್ತೆ. ಬಾಲ್ಯ ಅಂದರೆ ಹಾಗೆ ಅಲ್ವಾ, ತುಂಬ ಖುಷಿಯ ದಿನಗಳವು. ನೋಡಿದ್ರಲ್ವಾ, ಈ ಥರ ಐದು ಹೀಗೆ ಮಾಡಿಕೊಂಡು ಹೀಗೆ ಹಾ ಅಂತ ಹೀಗೆ ಮಾಡಿಕೊಂಡು ಹೆದರಿಸ್ತಿದ್ವಿ. ಇಂಥದ್ದೆಲ್ಲ ಆಟ ಆಡಿ ಕಳೆದೋಗಿರುವಂತಹ ದಿನಗಳು. ಇರಲಿ ಬಿಡಿ, ನೆನಪಿಗಾಗಿ ನಾನು ಅದನ್ನೆಲ್ಲ ನಿಮ್ಗೆ ಇವತ್ತು ಹೇಳಿದೆ. ಈಗ ನಾನು ಈ May ಫ್ಲವರನ್ನು ಬಳಸಿ ಒಂದು ಸೂಪರ್ ಆಗಿರೋ ರುಚಿ ರುಚಿಯಾಗಿರುವಂತಹ ಒಂದು ಚಟ್ನಿ ರೆಡಿ ಮಾಡ್ತೀನಿ, ನಿಮಗೂ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಹಾಗೆ ಸಬ್ಜಿನೂ ಮಾಡ್ಬೋದು, ಇದರಲ್ಲಿ ಚಪಾತಿಗಾಗುವಂಥ ಸಬ್ಜಿನೂ ಮಾಡ್ಬೋದು. ಇವತ್ತು ನಾನು ನಿಮಗೆ ಚಟ್ನಿ ತೋರಿಸ್ತೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಫಸ್ಟ್ ಏನು ಮಾಡ್ತೀನಿ ಅಂದರೆ, ನಾನು ಈ ಪೆಟಲ್ಸನ್ನೆಲ್ಲ ತೆಗೆದುಬಿಟ್ಟು ಎಸಳುಗಳನ್ನು ತೆಗೆದು ಚಂದ ವಾಶ್ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ನಿಮಗೆ ಅಡುಗೆ ಮನೆ ಕರ್ಕೊಂಡೋಗಿ ಚಟ್ನಿ ತೋರಿಸ್ತೇನೆ, ಆದೀತಾ? ನೋಡಿ ಫ್ರೆಂಡ್ಸ್, May ಫ್ಲವರಿನ ಎಸಳುಗಳು ಪೆಟಲ್ಸ್ ಎಲ್ಲ ತೆಗೆದು ನಾನು ತೊಳೆದೆ ತೊಳೆದು ಇಟ್ಟಿದ್ದೀನಿ. ತೆಗೆದ ನಂತರ ನೋಡಿ ಅದರ ಇದು ಎಷ್ಟು ಚಂದ ಇನ್ನೊಂದು ಥರ ಹೂ ಥರ ಕಾಣುತ್ತೆ. ಮನೆಯಲ್ಲಿ ಡೆಕೋರೇಷನ್ನಿಗೆ ಒಂದು ಇದರಲ್ಲಿ ಹಾಕಿ ಇಟ್ಬಿಡ್ಬೋದು, ವಾಸಲ್ಲಿ ಹಾಕಿ ಇಡೋಕ್ಕೂ ಚೆನ್ನಾಗಿದೆ. ಹೀಗೆ ಇಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಇದು ಅಲ್ವಾ? ನನಗಂತೂ ತುಂಬ ಇಷ್ಟ ಆಯಿತು, ಅದಕ್ಕೆ ನಿಮ್ಗೆ ತೋರಿಸೋಣ ಅಂತ ನಾನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾವು May ಫ್ಲವರಿಂದ ಚಟ್ನಿ ಮಾಡೋಣ. ನೋಡಿ, May ಫ್ಲವರನ್ನು ನಾನು ಕ್ಲೀನಾಗಿ ನೀರಲ್ಲಿ ಸುಮಾರು ಸಲ ತೊಳೆದು, ಉಪ್ಪು ನೀರಲ್ಲಿ ತೊಳೆದು ಮಾ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಎರಡು ದೊಡ್ಡ ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಆರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಮೂರು ಬ್ಯಾಡಗಿ, ಮೂರು ಗುಂಟೂರು ಮೆಣಸು, ಆಮೇಲೆ ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ, ಒಂದೂವರೆ ಚಮಚ ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ, ಕಾಲು ಚಮಚ ಜೀರಿಗೆ ಇಟ್ಕೊಂಡಿದ್ದೀನಿ. ನೋಡಿ, ಇವಿಷ್ಟು ಐಟಮ್. ಹುಣಸೆ ಹಣ್ಣು ಬೇಡ, ಯಾಕಂದರೆ ಈ ಹೂವಲ್ಲೇ ಹುಳಿ ಅಂಶ ಇರುತ್ತೆ, ಹಾಗಾಗಿ ಹುಣಸೆ ಹಣ್ಣು ಬೇಡ. ನಾನು ಹುಣಸೆ ಹಣ್ಣು ಹಾಕೋದಿಲ್ಲ ಇದಕ್ಕೆ. ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸೋಣ. ಆಮೇಲೆ ಆಮೇಲೆ ನಿಮಗೆ ಇದನ್ನು ಚಟ್ನಿ ಮಾಡುವಾಗ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಬೇಕಂದರೆ ನಾವು ಸ್ವಲ್ಪ ಪುಟಾಣಿ ಆ್ಯಡ್ ಮಾಡ್ಕೊಳ್ಳೋಣ ಚಟ್ನಿ ರುಬ್ಬುವಾಗ.
ತೆಂಗಿನಕಾಯಿಯನ್ನು ಉಪಯೋಗಿಸ್ತಾ ಇಲ್ಲ ನಾನು ಈ ಚಟ್ನಿಗೆ. ಬನ್ನಿ ಈಗ ಎಲ್ಲ ಸಾಮಾನುಗಳನ್ನು ಹುರ್ಕೊಳ್ಳೋಣ.
ಗ್ಯಾಸ್ ಹಚ್ಚಿ ಒಂದು ಚಿಕ್ಕ ಒಗ್ಗರಣೆ ಸೌಟನ್ನು ಇಟ್ಟೆ. ಒಂದೂವರೆ ಚಮಚದಷ್ಟು ಉದ್ದಿನಬೇಳೆ ಹಾಕಿದೆ. ಅದು ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗುವಾಗ ಅದಕ್ಕೆ ಮೂರು ಬ್ಯಾಡಗಿ ಮೆಣಸು ಹಾಗೂ ಮೂರು ಗುಂಟೂರು ಮೆಣಸನ್ನು ಹಾಕಿ ನಾನು ಹುರ್ಕೊಳ್ತಾ ಇದ್ದೇನೆ. ಅದು ಎಲ್ಲ ಸ್ವಲ್ಪ ಹುರಿತಾ ಇದ್ದ ಹಾಗೆ ನಾವು ಅದಕ್ಕೆ ಕಾಲು ಚಮಚ ಜೀರಿಗೆ ಎತ್ತಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಹಾಕದೆ ಎಲ್ಲನೂ ಚೆನ್ನಾಗಿ ಹುರ್ಕೊಳ್ಳೋಣ ನಾವೀಗ. ಉದ್ದಿನಬೇಳೆ ಕಂದು ಬಣ್ಣಕ್ಕೆ ಟರ್ನ್ ಆಗ್ತಾ ಇರುತ್ತೆ, ನಸುಗೆಂಪು ಕಲರ್ ಬರುತ್ತಲ್ವ, ಅದಾಗ್ತಿದ್ದಂಗೆ ಗ್ಯಾಸ್ ಆಫ್ ಮಾಡಿ ಅದನ್ನು ನಾವು ತಣ್ಣಗಾಗಕ್ಕೆ ಬಿಡೋಣ. ಅದು ತಣ್ಣಗಾಗುವಷ್ಟರಲ್ಲಿ ಈ ಕಡೆ ಬಾಣಲೆ ಇಟ್ಟು ಬಾಣಲೆ ಬಿಸಿ ಆಗ್ತಾ ಅದಕ್ಕೊಂದು ಎರಡು ಎರಡೂವರೆ ಚಮಚದಷ್ಟು ಎಣ್ಣೆ ಹಾಕಿದೆ ನಾನು. ಎಣ್ಣೆ ಹಾಕಿ ನಾವು ಕತ್ತರಿಸಿಕೊಂಡು ಕತ್ತರಿಸ್ಕೊಂಡಿಟ್ಟ ಈರುಳ್ಳಿ ಇದೆಯಲ್ಲ, ಅದನ್ನು ಹಾಕಿ ಫ್ರೈ ಮಾಡೋಕ್ಕೆ ಶುರು ಮಾಡೋಣ.
ಈರುಳ್ಳಿನ ಘಮ್ ಅನ್ನುವರೆಗೆ ಹುರ್ಕೊಳ್ಳೋಣ. ನೀವು ಹಸಿಮೆಣಸಿನ್ಕಾಯಿ ಹಾಕಿ ಹಾಕಿ ಮಾಡ್ತೀರಂದರೆ ಉದ್ದಿನಬೇಳೆ ಹುರ್ಕೊಳ್ಳುವಾಗಲೂ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಈಗ ಈರುಳ್ಳಿ ಇಷ್ಟ ಆಗುವಾಗ ಹಸಿಮೆಣಸಿನ್ಕಾಯಿಯನ್ನು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆಗ್ತಾ ಇದೆ. ಈಗ ನಾನು ಇನ್ನು ಎಸಳಿದೆಯಲ್ಲ ಫ್ರೆಂಡ್ಸ್, ಇದನ್ನು ಹಾಕ್ತೀನಿ. ನೋಡಿದ್ರಲ್ವಾ, ಇದನ್ನೀಗ ಚೆನ್ನಾಗಿ ಬಾಡಿಸೋಣ. ಒಂದು ಎರಡು ನಿಮಿಷದಲ್ಲಿ ಬಾಡೋಗ್ಬಿಡತ್ತೆ ಅದು. ನೋಡಿ, ಬಾಡೋಗ್ಬಿಡ್ತು. ಈಗ ಅದೆಲ್ಲ ಫ್ರೈ ಆಯಿತು. ಗ್ಯಾಸ್ ಆಫ್ ಮಾಡ್ತೀನಿ. ತಣ್ಣಗಾಗಕ್ಕೆ ಬಿಡೋಣ ಇದನ್ನು. ತಣ್ಣಗಾದ ನಂತರ ಎಲ್ಲ ಒಟ್ಟಿಗೆ ನಾವು ಮಿಕ್ಸಿಗೆ ಉಪ್ಪು ಸೇರಿಸಿ ರುಬ್ಬಿ ತೆಗೆಯೋಣ. ಮೊದಲಿಗೆ ಫ್ರೆಂಡ್ಸ್, ನಾವೀಗ ಹುರಿದಿಟ್ಕೊಂಡಿದ್ದೀವಲ್ಲ ಉದ್ದಿನ ಬೇಳೆ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ, ಇದನ್ನು ನಾನು ಫಸ್ಟ್ ಒಂದ್ಸಲ ಒಂದು ರೌಂಡು ಪುಡಿ ಮಾಡ್ಕೊಂಡು ಬಿಡ್ತೀನಿ ಮಿಕ್ಸಿಲಿ. ಇದು ಪುಡಿ ಮಾಡುವಾಗ ಥಿಕ್ನೆಸ್ಸಿಗೆ ಸ್ವಲ್ಪನೇ ಸ್ವಲ್ಪ ಒಂದಿಷ್ಟು ಪುಟಾಣಿ ಆ್ಯಡ್ ಮಾಡ್ತೀನಿ ನಾನು, ಜಾಸ್ತಿ ಬೇಡ, ಸ್ವಲ್ಪನೇ ಸ್ವಲ್ಪ ಪುಟಾಣಿ ಆ್ಯಡ್ ಮಾಡಿದೆ. ಈಗ ನಾವು ಇದನ್ನು ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಪೌಡ್ರ್ ಮಾಡಿ ಮಾಡಿದೆ. ಈಗ ನಾನೀಗ ಏನು ಮಾಡ್ತೀನಂದರೆ, ಈರುಳ್ಳಿ ಮತ್ತು ಮೇ ಫ್ಲವರನ್ನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಆ್ಯಡ್ ಮಾಡ್ತೀನಿ ಈಗ ಮಿಕ್ಸಿ ಜಾರಿಗೆ. ಹುರಿದಿಟ್ಕೊಂಡ ಈರುಳ್ಳಿ ಮತ್ತು ಮೇ ಫ್ಲವರನ್ನು ನಾನು ಆ್ಯಡ್ ಮಾಡಿದೆ. ಹಾಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಸೇರಿಸ್ತೀನಿ. ಈಗ ಇದನ್ನು ನಾನು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ನಾನು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬಂದೆ. ನೀವು ಸೀದಾ ಯೂಸ್ ಮಾಡ್ತೇನೆ ಅಂದರೆ ಈ ಥರ ಬೌಲಿಗೆ ಹಾಕ್ಕೊಂಡು ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ರೆ ಸೂಪರ್ ಆಗಿರೋ ಚಟ್ನಿ ರೆಡಿ. ಎರಡು ಮೂರು ದಿನ ಇಡ್ತೇನೆಂದರೆ ನಾನೀಗ ತೋರಿಸ್ಕೊಡ್ತೀನಿ ನಿಮಗೆ. ಗ್ಯಾಸ್ ಹಚ್ಚಿ, ಆವಾಗ ನಾನು ಈರುಳ್ಳಿ ಫ್ರೈ ಮಾಡಿರುವಂತಹ ಬಾಣಲೆ ಇದು. ಗ್ಯಾಸ್ ಹಚ್ಚಿ ಸ್ವಲ್ಪ ಎಣ್ಣೆ ಹಾಕಿದೆ.
ಎಣ್ಣೆ ಬಿಸಿ ಆದ ತಕ್ಷಣ
ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಇದಿಷ್ಟು ಚಟಪಟ ಆದ ತಕ್ಷಣ ನಾನು ಈ ಚಟ್ನಿ ಮಾಡ್ಕೊಂಡಿದ್ದನ್ನು ಹಾಕಿದೆ.
ಈ ಥರ ಬಾಡಿಸಿ ಇಟ್ಕೊಂಡು ಬಿಡಬೇಕು. ಇನ್ನೊಂದು ಸ್ವಲ್ಪ ಹೊತ್ತು ಬಾಡಲಿ ಅದು. ಬಾಡಿಸಿ ಇಟ್ಕೊಂಡು ಬಿಟ್ಟರೆ ಸುಮಾರು ದಿನ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಬಿಡ್ಬೋದು, ಏನೂ ಆಗಲ್ಲ, ತುಂಬ ರುಚಿಯಾಗಿರುತ್ತೆ. ನೀವು ಮಾವಿನಕಾಯಿ ತೊಕ್ಕೆಲ್ಲ ಮಾಡ್ತೀರಲ್ವಾ, ಆ ಥರ ನಾವು ಕಾಯಿ ರಸ ಥರ ಎಲ್ಲ ಮಾಡ್ತೀವಿ, ಅದನ್ನು ಕುದಿಸಿ ಇಟ್ಟರೆ ಏನಾಗಲ್ಲ. ಆ ಥರ ಸ್ವಲ್ಪ ಎಣ್ಣೆ ಬಿಡುವವರೆಗೆ ಇದನ್ನು ನಾವು ಕುದಿಸಿ ಇಡೋಣ. ನಾನು ಉದ್ದಿನಬೇಳೆ ಮತ್ತು ಜೀರಿಗೆ ಹುರಿದು ಹಾಕಿದ್ದೀನಲ್ವ, ಅದ್ರ ಪರಿಮಳನೇ ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ. ಹಾಗಾಗಿ ನಾನು ಏನೂ ಹಾಕಲ್ಲ. ಇದೀಗ ಒಂದು ನಿಮಿಷ ಬಾಡಲಿ ಅಷ್ಟೇ, ಸಾಕು. ನಾನು ಗ್ಯಾಸ್ ಆಫ್ ಮಾಡ್ತೀನಿ. ನಮ್ಮ May flower chutney, ಸೂಪರ್ ಆಗಿರೋ May flower chutney ರೆಡಿ ಆಯಿತು. ಅನ್ನ ಜೊತೆ ಕಲ್ಸ್ಕೊಂಡು ಬೇಕಿದ್ರು ಊಟ ಮಾಡಿ, ದೋಸೆ, ಇಡ್ಲಿ ಎಲ್ಲದ್ರ ಜೊತೆಗೂ ಸೂಪರ್ ಆಗಿರುತ್ತೆ. ಈಗ ನಾನು ಅದನ್ನು ಇನ್ನೊಂದು ಪಾತ್ರೆಗೆ ಎಲ್ಲ ಶಿಫ್ಟ್ ಮಾಡ್ತೇನೆ. ಮೇ ಫ್ಲವರಿಂದ ಮಾಡಿರುವಂತಹ ಚಟ್ನಿ ಸೂಪರಾಗಿ ರೆಡಿ ಆಯಿತು. ನೀವು ಹೇಳಿದ್ನಲ್ಲ ಅದೇ ದಿನ ಯೂಸ್ ಮಾಡ್ತೀರಿ ಅಂದರೆ ಸೀದಾ ಮಿಕ್ಸಿಗೆ ಹಾಕಿ ತೆಗೆದು ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ಬಿಡಿ. ಇಲ್ಲ, ನಾನೀಗ ಜಾಸ್ತಿ ಮಾಡಿದ್ದೀನಿ, ಇಷ್ಟ ಆಗಿದೆಯಲ್ವಾ, ಇದನ್ನು ಇಡಬೇಕಂದ್ರೆ ನೀವು ಇದನ್ನು ಚೆನ್ನಾಗಿ ಒಗ್ಗರಣೆ ಹಾಕಿ ಬಾಣಲೆಯಲ್ಲಿ ಸ್ವಲ್ಪ ಹೊತ್ತು ಬಾಡಿಸಿ ಬಿಟ್ಟು ಎತ್ತಿ ಇಟ್ಟರೆ ಸುಮಾರು ದಿನ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರುತ್ತೆ. ಸಿಗೋಣ ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ. Shyamala Vlogs ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ, ನಮಸ್ತೆ.